ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರೂನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಶ್ರೀಮನ್ಮಹಾಭಾರತದ ವನಪರ್ವದಲ್ಲಿ ಎರಡು ಅಧ್ಯಾಯಗಳ ಎರಡು ಅಧ್ಯಾಯಗಳಲ್ಲಿ ಮುನ್ನೂರು ತೀರ್ಥಗಳ ಒಂದು ವಿಶಿಷ್ಟವಾದ ಸಂಗ್ರಹವನ್ನು ಮಾಡಿ ತಿಳಿಸಿಕೊಡ್ತಾರೆ. ಅಪರೂಪದ ತೀರ್ಥಗಳನ್ನು ನಾವೀಗೆಲ್ಲ ಕೇಳ್ತಾ ಇದ್ದೇವೆ. ನೇಪಾಳದಲ್ಲಿ ಕಳೆದ ಬಾರಿ ಸಾಲಿಗ್ರಾಮ ತೀರ್ಥದ ಮಹಿಮೆಯನ್ನು ನಾವು ಕೇಳಿದೆವು. ಯಾರು ಪ್ರತಿನಿತ್ಯ ಸಾಲಿಗ್ರಾಮದ ಅಭಿಷೇಕವನ್ನು ಮಾಡಿ ಕರಸ್ಪರ್ಶವನ್ನು, ಸಾಲಿಗ್ರಾಮದ ಸ್ಪರ್ಶವನ್ನು ಮಾಡಿ ನಮಸ್ಕಾರವನ್ನು ಮಾಡ್ತಾರೋ ಅವರ ಕೈಯನ್ನು ಹಿಡಿಯುವುದಕ್ಕಾಗಿ ದೇವರು ಅಪೇ ದೇವತೆಗಳು ಅಪೇಕ್ಷೆ ಪಡ್ತಾರಂತೆ. ಶೇಕ್ ಹ್ಯಾಂಡ್ ಕೊಡುವುದು, ಕೈ ಹಿಡಿಯುವುದಕ್ಕೆ ಯಾಕೆ ಹಿಡಿತಾರೆ ಅಂತಂದರೆ, ಯಾರು ಸಾಲಿಗ್ರಾಮದ ಸ್ಪರ್ಶವನ್ನು ಮಾಡುವುದಿಲ್ಲ ಅವರಂತೂ ಹಾಳಾಗಿ ಹೋಗ್ತಾರೆ, ವಿಚಾರವಿಲ್ಲ. ಆದರೆ ಸಾಲಿಗ್ರಾಮ ಸ್ಪರ್ಶವನ್ನು ಮಾಡುವವರು ಕೆಳಬೀಳುವ ದಿನ ಬಂದಿತ್ತು ಅಂತಾಗಿದ್ರೆ ಬೀಳದೇ ಇರುವ ಹಾಗೆ ಎತ್ತಿ ಹಿಡಿತಾರೆ. ಆದ್ದರಿಂದಾಗಿ ನಿತ್ಯದಲ್ಲೂ ಪ್ರಾಣ ಹೋಗುವ ಪ್ರಸಂಗ ಬಂದರೂ ಕೂಡ ಸಾಲಿಗ್ರಾಮದ ಪೂಜೆಯನ್ನು ಯಾವ ಕಾರಣಕ್ಕೂ ತಪ್ಪಿಸುವ ಹಾಗಿಲ್ಲ. ಎಷ್ಟು ಸಾಧ್ಯವಿದೆ ಅಷ್ಟು ಶುದ್ಧ ರೀತಿಯಿಂದ ಉತ್ತಮ ಗುಣಮಟ್ಟದೊಳಗೆ ಸಾಲಿಗ್ರಾಮದ ಪೂಜೆ ಆಗಲೇಬೇಕು ಎಂಬುದಾಗಿ ಈ ಪ್ರಸಂಗದಲ್ಲಿ ಹೇಳ್ತಾರೆ. ಮುಂದೆ ಅಲ್ಲಿಂದ ಜಾತಿ ಸ್ಮರಮುಪಸ್ಪೃಶ್ಯ ಶುಚಿ ಪ್ರಯತ ಮಾನಸಃ ಜಾತಿ ಸ್ಮರತ್ವಮಾಪ್ನೋತಿ ಸ್ನಾತ್ವಾ ತತ್ರ ನ ಸಂಶಯ. ಅಲ್ಲೇ ನೇಪಾಳದಲ್ಲಿಯೇ ಜಾತಿಸ್ಮರ ಎನ್ನುವಂಥ ಒಂದು ತೀರ್ಥ ಬರ್ತದೆ. ಅಲ್ಲಿ ಸ್ನಾನವನ್ನು ಮಾಡುವುದರಿಂದ ಹುಟ್ಟಿನಿಂದ ಏನೆಲ್ಲ ಘಟನೆಗಳಾಗಿವೆ ಎಲ್ಲವೂ ಕೂಡ ನೆನಪಿಗೆ ಬರುತ್ತದೆ. ಮುಂದೆ ವಾಮನ ತೀರ್ಥಕ್ಕೆ ಹೋಗಬೇಕು. ಸರ್ವ ಪಾಪ ಪ್ರಮೋಚನಂ, ಎಲ್ಲ ಪಾಪಗಳು ಪರಿಹಾರವಾಗುವಂತಹದ್ದು. ಅಲ್ಲಿರುವ ವಾಮನ ರೂಪಿಗೆ ರೂಪಿಯಾದ ಭಗವಂತನಿಗೆ ಆ ತೀರ್ಥದಿಂದ ಅಭಿಷೇಕವನ್ನು ಮಾಡಿದರೆ ಅವನಿಗೆ ಮುಂದಿನ ಯಾವ ಜನ್ಮಗಳಲ್ಲೂ ಕೂಡ ದುರ್ಗತಿಯೇ ಆಗುವುದಿಲ್ಲ. ಭರತಸ್ಯ ಆಶ್ರಮಂ ಗಚ್ಚೇತ್, ಭರತರ ಆಶ್ರಮಕ್ಕೆ ಹೋಗಬೇಕು. ಸರ್ವಪಾಪ ಪ್ರಮೋಚನಂ, ಅಲ್ಲಿ ಎಲ್ಲ ಪಾಪಗಳ ಪರಿಹಾರವಾಗತ್ತೆ. ಚಂಪಕಾರಣ್ಯ, ಜ್ಯೇಷ್ಠಿಲ ಎನ್ನುವಂತಹ ತೀರ್ಥ, ಅಲ್ಲಿರುವ ವಿಶ್ವೇಶ್ವರ, ಆ ವಿಶ್ವೇಶ್ವರನ ಸಮ ಆರಾಧನೆಯನ್ನು ಮಾಡುವುದರಿಂದ ಮಿತ್ರಾವರುಣರ ಲೋಕವನ್ನು ತಾನು ಪಡೆಯುತ್ತಾನೆ. ನಿರ್ವೀರ ಎನ್ನುವಂಥ ಒಂದು ವಿಶಿಷ್ಟವಾದ ತೀರ್ಥ, ಇಂಧನ ಎನ್ನುವಂಥ ತೀರ್ಥ, ಅಲ್ಲಿ ವಸಿಷ್ಠ ಋಷಿಗಳ ಆಶ್ರಮವಿರ್ತದೆ. ಮುಂದೆ ದೇವಕೂಟ ಎನ್ನುವಂಥ ತೀರ್ಥ. ಈ ಎಲ್ಲ ತೀರ್ಥಗಳಿಗೂ ಕೂಡ ಅಶ್ವಮೇಧ, ವಾಜಪೇಯ, ರಾಜಸೂಯ ಯಾಗ ಮುಂತಾದ ದೊಡ್ಡ ದೊಡ್ಡ ಯಾಗಗಳನ್ನು ಮಾಡಿದ ಮಾಡುವುದರಿಂದ ಏನು ಫಲವಿದೆ ಆ ಫಲ ಈ ಎಲ್ಲ ತೀರ್ಥಗಳಲ್ಲಿ ಹೋಗೋದ್ರಿಂದ ಬರ್ತದೆ. ಕುಮಾರ ತೀರ್ಥ ಎನ್ನುವಂಥ ಭಾರಿ ಅದ್ಭುತವಾದ ತೀರ್ಥ. ಮುಂದೆ ಅಗ್ನಿಧಾರ ಎಂದು ಪ್ರಸಿದ್ಧವಾದ ತೀರ್ಥ, ಅಲ್ಲಿ ಅಗ್ನಿಷ್ಟೋಮ ಯಾಗವನ್ನು ಮಾಡಿದ ಫಲ ಬರ್ತದೆ. ಪಿತಾಮಹ ಸರ, ಅಂತ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಸರ ಆ ಸರಸ್ ಏನಂತಾರೆ ಸರೋವರ. ಆ ಸರೋವರದಲ್ಲಿ ಸ್ನಾನವನ್ನು ಮಾಡುವುದರಿಂದ ಪಿತಾಮಹ ಬ್ರಹ್ಮಲೋಕವನ್ನು ತಾನು ಪಡಿತಾನೆ. ಮುಂದೆ ಕುಮಾರಧಾರ ಎಂಬುದಾಗಿ ಪ್ರಸಿದ್ಧವಾಗಿರ್ತಕ್ಕಂಥ ತೀರ್ಥ, ಆ ತೀರ್ಥದಲ್ಲಿ ಸ್ನಾನವನ್ನು ಮಾಡುವುದರಿಂದ ಯತ್ರ ಸ್ನಾತ್ವಾ ಕೃತಾರ್ಥೋಸ್ಮೀತ್ಯಾತ್ಮಾನಮವಗಚ್ಚತಿ ಷಷ್ಠಕಾಲೋಪವಾಸೇನ ಮುಚ್ಚತೆ ಬ್ರಹ್ಮಹತ್ಯೆಯ. ಆ ಕುಮಾರಧಾರ ತೀರ್ಥದೊಳಗೆ ಸ್ನಾನವನ್ನು ಮಾಡುವುದರಿಂದ ಕೃತಾರ್ಥನಾಗಿ ಬಿಟ್ಟೆಪಾ ಎನ್ನುವ ಭಾವನೆ ಬರ್ತದೆ. ಅರ್ಥಾತ್ ಮಾಡಬೇಕಾದ ಎಲ್ಲ ಸಾಧನೆಗಳನ್ನು ಮಾಡಿದ ಒಂದು ವಿಶಿಷ್ಟವಾದ ಸಂತೃಪ್ತಿ ಬರ್ತದೆ. ಅಲ್ಲಿ ಆರು ದಿನಗಳ ಕಾಲ ಉಪವಾಸವನ್ನು ಮಾಡಿ ತಪಸ್ಸು ಮಾಡುವುದರಿಂದ ಬ್ರಹ್ಮಹತ್ಯಾ ದೋಷದಿಂದ ಮುಕ್ತನಾಗುತ್ತಾನೆ. ಮುಂದೆ ತಥೋ ಗಚ್ಚೇತ ಧರ್ಮಜ್ಞ ತೀರ್ಥ ಸೇವನ ತತ್ಪರಃ ಶಿಖರಂ ವೈ ಮಹಾದೇವ್ಯ ಗೌರ್ಯಾಸ್ತ್ರೈಲೋಕ್ಯ ವಿಶ್ರುತಂ. ಗೌರಿ ಬೆಟ್ಟ ಅಂತ ಬರ್ತದೆ, ಅಲ್ಲಿ ಹೋಗಿ ಸ್ನಾನವನ್ನು ಮಾಡಬೇಕು. ಸ್ತನಕುಂಡ, ಆ ಗೌರಿ ಬೆಟ್ಟದೊಳಗೆ ಸ್ತನಕುಂಡ ಎನ್ನುವಂಥ ಅದ್ಭುತವಾಗಿರ್ತಕ್ಕಂಥ ತೀರ್ಥ, ಆ ತೀರ್ಥದಲ್ಲಿ ಸ್ನಾನವನ್ನು ಮಾಡಿ ಪಿತೃಗಳಿಗೆ ತರ್ಪಣಾದಿಗಳನ್ನು ಕೊಟ್ಟರೆ ಅಶ್ವಮೇಧ ಯಾಗ ಮಾಡಿದ ಫಲ ಬರುತ್ತದೆ. ಮುಂದೆ ತಾಮ್ರಾರುಣ ತೀರ್ಥ, ನಂದಿನಿ ತೀರ್ಥ, ಕಾಲಿಕಾ ಸಂಗಮ ತೀರ್ಥ, ಉರ್ವಶಿ ತೀರ್ಥ, ಅಲ್ಲಿಂದ ಕುಂಭಕರ್ಣಾಶ್ರಮ ಎಂಬುವಂಥ ಶ್ರೇಷ್ಠವಾಗಿರ್ತಕ್ಕಂಥ ಆಶ್ರಮ, ಅಲ್ಲಿ ಹೋಗಿ ಕೋಕಾಮುಖ ಎನ್ನುವಂತಹ ಕುಂಭಕರ್ಣಾಶ್ರಮದಲ್ಲಿ ಸ್ನಾನವನ್ನು ಮಾಡೋದ್ರಿಂದ ಭೂಲೋಕದೊಳಗೆ ಮಾನಿತನಾಗ್ತಾನೆ, ಗೌರವಾನ್ವಿತನಾಗ್ತಾನೆ. ಮುಂದೆ ಕೋಕಾಮುಖ ಎನ್ನುವಂತಹ ಒಂದು ಅದ್ಭುತವಾದ ಶ್ರೇಷ್ಠ, ಪ್ರಾಂಗದಿ, ಋಷಭದ್ವೀಪ ಎನ್ನುವಂಥ ಅದ್ಭುತವಾದದ್ದು, ಕ್ರೌಂಚ ಎನ್ನುವ ರಾಕ್ಷಸನನ್ನು ಸಂಹಾರವನ್ನು ಮಾಡತಕ್ಕಂಥ ಅದ್ಭುತವಾಗಿರ್ತಕ್ಕಂಥದ್ದು ಋಷಭದ್ವೀಪ. ಸರಸ್ವತಿ ನದಿ ಅಲ್ಲಿ ಬರ್ತದೆ. ಆ ಸರಸ್ವತಿ ನದಿಯಲ್ಲಿ ಸ್ನಾನವನ್ನು ಮಾಡಿ ಮಾಡು ಮಾಡಿ ಮುಂದೆ ಉದ್ದಾಲಕರ ಆಶ್ರಮ ಬರ್ತದೆ. ಆ ಉದ್ದಾಲಕರ ಆಶ್ರಮಕ್ಕೆ ಹೋಗಿ ಸ್ನಾನಾದಿಗಳನ್ನು ಮಾಡೋದ್ರಿಂದ ಎಲ್ಲ ಪಾಪಗಳಿಂದ ಅವನು ಮುಕ್ತನಾಗ್ತಾನೆ. ಧರ್ಮತೀರ್ಥ, ಅಥ ಪಂಪಾಂ ಸಮಾಸಾದ್ಯ ಭಾಗೀರಥ್ಯಾಂ ಕೃತೋದಕಃ. ಪಂಪಾ ಕ್ಷೇತ್ರ, ಅರ್ಥಾತ್ ಈಗ ಹಂಪಿಯಲ್ಲಿ ಬರುವ ಪಂಪಾ ಕ್ಷೇತ್ರ ಅಲ್ಲ, ಅಲ್ಲೇ ಭಾಗೀರಥಿ ಭಾಗೀರಥಿ ನದಿಯಲ್ಲಿ ಬರುವಂಥ ಒಂದು ಪಂಪಾ ಸರೋವರ. ಅಲ್ಲಿಂದ ಲೇವಲಿಕಾ ಎಂಬಂಥ ಅದ್ಭುತವಾಗಿರ್ತಕ್ಕಂಥದ್ದು ಅಲ್ಲಿ ವಾಜಪೇಯಿ ಯಾಗವನ್ನು ಮಾಡಿದ ಫಲ ಬರುತ್ತದೆ ಎಂಬುದಾಗಿ ಹೇಳ್ತಾ ಇಲ್ಲಿಗೆ ಎರಡ್ನೂರ ಐವತ್ತು ಎರಡ್ನೂರ ಎಪ್ಪತ್ತೈದು ತೀರ್ಥಗಳನ್ನು ನಮಗೆ ಸಂಗ್ರಹವನ್ನು ಮಾಡಿಕೊಟ್ಟಿದ್ದಾರೆ. ಪುಲಸ್ತ್ಯೌವಾಚ ಅಥ ಸಂಧ್ಯಾಂ ಸಮಾಸಾದ್ಯ ಸಂವೇದ್ಯೇ ತೀರ್ಥ ಉತ್ತಮೆ ಉಪಸ್ಪೃಶ್ಯ ನರೋ ವಿದ್ಯಾಂ ಲಭತೆ ನಾತ್ರ ಸಂಶಯ. ಮುಂದೆ ಸಂಧ್ಯಾ ಅಲ್ಲ ಸಂವೇದ್ಯ ಎನ್ನುವಂಥ ತೀರ್ಥ, ಆ ತೀರ್ಥದಲ್ಲಿ ಸ್ನಾನವನ್ನು ಮಾಡಿ ಜಪತಪಾದಿಗಳನ್ನು ಮಾಡುವುದರಿಂದ ಅದ್ಭುತವಾದ ವಿದ್ಯೆಯನ್ನು ತಾನು ಪಡೆದುಕೊಳ್ಳುತ್ತಾನೆ.
ಮುಂದೆ ಪರಶುರಾಮ ದೇವರ ಪ್ರಸಾದದಿಂದ ಒಂದು ತೀರ್ಥ ನಿರ್ಮಿತವಾಗಿದೆ, ಅದು ಲೌಹಿತ ಎನ್ನುವಂಥ ತೀರ್ಥ. ಆ ವಿಂಧ್ಯಾಚಲದಲ್ಲಿ ಬರುವಂಥ ತೀರ್ಥ, ಆ ತೀರ್ಥದಲ್ಲಿ ಸ್ನಾನವನ್ನು ಮಾಡಬೇಕು. ಮುಂದೆ ಆ ನೇಪಾಳಿನಿಂದ ತೆರಗೆ ಬರ್ತಾ ಬರ್ತಾ ಇರುವಾಗಲೇನೆ ಬರುವಂತಹದ್ದು ಏನು, ಕಲ್ಕತ್ತಾ. ಅರ್ಥಾತ್ ಈಗೇನು ನೇಪಾಳ ಆದಮೇಲೆ ಮುಂದಿನ ಏನೇ ಅನೇಕ ತೀರ್ಥಗಳನ್ನು ಹೇಳಿದರೋ ಆ ಎಲ್ಲ ತೀರ್ಥಗಳು ನಾರ್ತ್ ವೆಸ್ಟ್ನಲ್ಲಿ ಬರುವಂತಹ ತೀರ್ಥಗಳು. ಅಲ್ಲಿಂದ ಮುಂದೆ ವೆಸ್ಟ್ ಬೆಂಗಾಲ್, ಅಲ್ಲಿ ಗಂಗಾಯಾಸ್ತತ್ರ ರಾಜೇಂದ್ರ ಸಾಗರಸ್ಯ ಚ ಸಂಗಮೇ, ಗಂಗಾ ಸಾಗರ ಸಂಗಮ. ಆ ಗಂಗಾ ಸಾಗರ ಸಂಗಮ ಅಂತಂದ್ರೆ ಜಗತ್ತಿನೊಳಗೆ ಪರಮ ಪವಿತ್ರವಾದಂತಹ ಸ್ಥಾನ. ನಮಗೆ ಕಲ್ಕತ್ತಾ ಪ್ರಾಂತಕ್ಕೆ ಹೋಗುವ, ಅಲ್ಲಿ ವಾಸವನ್ನು ಮಾಡುವ ಏನಂತಾರೆ ಯೋಗ್ಯತೆಯೇ ಇಲ್ಲ. ಅಲ್ಲಿ ಹೋಗುವುದರಿಂದ ಬ್ರಾಹ್ಮಣ್ಯ ಹಾಳಾಗತ್ತೆ ಎಂಬುದಾಗಿ ನಾವು ಶಾಸ್ತ್ರದಿಂದ ತಿಳಿದಂಥದ್ದು. ಆದ್ದರಿಂದಾಗಿ ನಮ್ಮ ಜನ ಯಾರೂ ಕೂಡ ಕಲ್ಕತ್ತಾ ಪ್ರಾಂತಕ್ಕೆ ಹೋಗಿ ವಾಸವನ್ನು ಮಾಡೋದಿಲ್ಲ, ಅಂಗ ವಂಗ ಕಳಿಂಗ ಇತ್ಯಾದಿ ಕ್ಷೇತ್ರಗಳಲ್ಲಿ. ಆದರೆ ಗಂಗಾಸಾಗರ ಸಂಗಮದ ಯಾತ್ರೆ ಮಾಡೋದಕ್ಕೆ ಅವಶ್ಯವಾಗಿ ಹೋಗಲೇಬೇಕು ಎಂಬುದಾಗಿ ನಮಗೆ ತಿಳಿಸಿಕೊಡ್ತಾರೆ. ಅಂತ ಗಂಗಾಸಾಗರ ಸಂಗಮದಲ್ಲಿ ಸ್ನಾನವನ್ನು ಮಾಡುವುದರಿಂದ ಹತ್ತು ಪಟ್ಟು ಹೆಚ್ಚಾದ ಅಶ್ವಮೇಧ ಯಾಗ, ಅಂದರೆ ಒಂದು ಬಾರಿ ಸ್ನಾನವನ್ನು ಮಾಡುವುದರಿಂದ ಅಶ್ವಮೇಧ ಹತ್ತು ಅಶ್ವಮೇಧ ಯಾಗವನ್ನು ಮಾಡಿದ ಫಲ ಬರ್ತದೆ. ಒಂದು ನಿಮಿಷ ತರ್ಪಣಾದಿಗಳನ್ನು ಕೊಡುವುದರಿಂದ, ಜಪತಪಗಳನ್ನು ಮಾಡುವುದರಿಂದ ಭಾರಿ ಹತ್ತತ್ತು ಪಟ್ಟು ಹೆಚ್ಚಿನ ಫಲ ಬರುತ್ತದೆ. ಅಶ್ವಮೇಧಂ ದಶಗುಣಂ ಪ್ರವದಂತಿ ಮನೀಷಿಣಃ ಗಂಗಾಯ ಸ್ವಪರಂಪಾರಂ. ಅಷ್ಟೇ ಅಲ್ಲದೇನೆ ಗಂಗಾ ನದಿ ಈಗ ಹರಿತಾ ಇದೆ, ಹೋಗಿ ಸಂಗಮಕ್ಕೆ ಸೇರ್ತಾ ಇದೆ. ಸಂಗಮಕ್ಕೆ ಸೇರ್ತಾ ಇರುವಾಗ ನಾವು ಈ ಪ್ರಾಂತದಲ್ಲಿ ಬಂದು ಈ ಸಂಗಮದೊಳಗೆ ಸ್ನಾನವನ್ನು ಮಾಡಿದೆವು. ಸ್ನಾನವನ್ನು ಮಾಡೋದ್ರಿಂದ ಭಾರಿ ಫಲವಿದೆ. ಗಂಗಾ ನದಿಯ ಈ ದಂಡೆಗೆ ಬಂದು ಸ್ನಾನವನ್ನು ಮಾಡುವುದರಿಂದ ಏನಾಗುತ್ತೆ? ತ್ರಿರಾತ್ರ ಮುಷಿತಃ, ಅಲ್ಲಿ ಯಾರೂ ಇರೋದಿಲ್ಲ, ಏಕಾಂತ ಸ್ಥಳ. ಅಲ್ಲಿ ಮೂರು ರಾತ್ರಿ ಯಾರು ಕಾಲವನ್ನು ಕಳೀತಾರೋ ಸರ್ವಕಾಮಾನ ವಾಪ್ನುಯಾತ್, ಎಲ್ಲ ಕಾಮನೆಗಳನ್ನು ಕೂಡ ತಾನು ಪಡೆದುಕೊಂಡವನಾಗ್ತಾನೆ. ಮುಂದೆ ಅಲ್ಲಿಯೇನೆ ಹತ್ತಿರದಲ್ಲಿ ವೈತರಣಿ ಎಂಬುದಾಗಿ ಇದೆ. ಆ ವೈತರಣಿಗೆ ಹೋಗುವುದರಿಂದ ಸರ್ವ ಪಾಪ ಪ್ರಮೋಚಿನಿ, ಎಲ್ಲ ಪಾಪಗಳನ್ನು ಕಳೆದುಕೊಳ್ತಾನೆ. ಮುಂದೆ ವಿರಜಾ ತೀರ್ಥ, ಆ ವಿರಜಾ ನದಿ ತೀರ್ಥ, ವಿರಜಾ ತೀರ್ಥದೊಳಗೆ ಸ್ನಾನವನ್ನು ಮಾಡುವುದರಿಂದ ಚಂದ್ರಗ್ರಹಣದೊಳಗೆ ಗ್ರಹಣದಿಂದ ಮುಕ್ತನಾದ ಚಂದ್ರ, ವಿರಜನಾದ ಚಂದ್ರ ಹೇಗೆ ಪ್ರಕಾಶಮಾನನಾಗಬೇಕಲ್ಲ, ಹಾಗೆ ಎಲ್ಲ ಪಾಪಗಳಿಂದ ಪರಿಹಾರವನ್ನು ಮಾಡಿಕೊಂಡವನಾಗಿ ಭಾರೀ ಪ್ರಕಾಶವುಳ್ಳವನಾಗ್ತಾನೆ. ಅಷ್ಟೇ ಅಲ್ಲದೇನೆ ಗೋಸಹಸ್ರ ಫಲಂ ಲಬ್ಧ, ಸಾವಿರ ಆಕಳುಗಳನ್ನು ದಾನ ಮಾಡುವುದರಿಂದ ಏನು ಪುಣ್ಯವಿದೆ ಆ ಪುಣ್ಯ ಬರ್ತದೆ. ಅಷ್ಟೇ ಅಲ್ಲದೇನೆ ಸ್ವಕುಲಂ ಪುನಾತಿ, ತನ್ನ ಕುಲವನ್ನೇ ಉದ್ಧಾರವನ್ನು ಮಾಡಿ ಹಾಕ್ತಾನೆ. ಶೋಣಸ್ಯ ಜ್ಯೋತಿರಾಧ್ಯಾಯ ಸಂಗಮೇ ನಿಯತ ಶುಚಿ. ಶೋಣ ಮತ್ತು ಜ್ಯೋತಿ ಎನ್ನುವಂಥ ಎರಡು ನದಿಗಳ ಸಂಗಮವಾಗತ್ತೆ. ಆ ಸಂಗಮದೊಳಗೆ ಸ್ನಾನವನ್ನು ಮಾಡೋದ್ರಿಂದ ಅಗ್ನಿಷ್ಟೋಮ ಯಾಗದ ಫಲ ಬರ್ತದೆ. ಶೋಣ ಮತ್ತು ನರ್ಮದಾ ಪ್ರಭೇದ. ಶೋಣ ನದಿ ಯಾವುದು ಅಂತಂದ್ರೆ ನರ್ಮದಾ ನದಿಯ ಒಂದು ಪ್ರಭೇದ, ಉಪನದಿ. ಆ ನದಿಯಲ್ಲಿ ಯಾರು ಸ್ನಾನವನ್ನು ಮಾಡ್ತಾರೋ ಅವರಿಗೆ ಉತ್ತಮವಾದ ಫಲ ಸಿಗತ್ತೆ. ಅಲ್ಲಿಂದ ವಂಶುಗುಲ್ಮ ತೀರ್ಥ, ವೃಷಭ ತೀರ್ಥ, ಅಲ್ಲಿಂದ ಮುಂದೆ ಕೋಸಲ ದೇಶಕ್ಕೆ ಬರ್ತಾನೆ. ಆ ಕೋಸಲ ದೇಶದೊಳಗೆ ಕಾಲತೀರ್ಥ ಎನ್ನುವಂಥ ಅದ್ಭುತವಾದಂತಹದ್ದಿದೆ. ವೃಷಭೈಕಾದಶ ಫಲಂ ಲಭತೇನ ಅತ್ರ ಸಂಶಯ. ಹನ್ನೊಂದು ಎತ್ತುಗಳನ್ನು ದಾನ ಮಾಡಿದರೆ ಏನು ಫಲ ಬರ್ತದೋ ಆ ಫಲ ಅಲ್ಲಿ ಸಿಗುತ್ತದೆ. ಮುಂದೆ ಪುಷ್ಪವತಿ, ಬದರಿಕಾ ತೀರ್ಥ. ಮುಂದೆ ಆ ಕಲ್ಕತ್ತಾ ಇದರಿಂದ ಮುಂದೆ ಎಲ್ಲ ಗಂಗಾ ನದಿ ಹೆಚ್ಚು ಬರ್ತದೆ. ಹಾಗಾಗಿ ಮುಂದೆ ಭಾಗೀರಥಿ ನದಿ, ಆ ಭಾಗೀರಥಿ ನದಿಯಲ್ಲಿ ಸ್ನಾನವನ್ನು ಮಾಡುವುದರಿಂದ ಅವನಿಗಂತಾರೆ ಗೋಸಹಸ್ರ ಯಾಗ ಮಾಡಿದ ಫಲ ಬರುತ್ತದೆ. ಮುಂದೆ ಅಲ್ಲಿಂದ ಪರಶುರಾಮ ದೇವರು ವಾಸ ಮಾಡುವಂತಹ ಮಾಹೇಂದ್ರ ಪರ್ವತಕ್ಕೆ ಬರಬೇಕು, ದಕ್ಷಿಣ ದಿಕ್ಕಿಗೆ. ಆ ಮಾಹೇಂದ್ರ ಪರ್ವತದಲ್ಲಿ ರಾಮತೀರ್ಥವಿದೆ. ಆ ರಾಮತೀರ್ಥದಲ್ಲಿ ಸ್ನಾನವನ್ನು ಮಾಡೋದರಿಂದ ವಾಜಿ ಅಶ್ವಮೇಧ ಯಾಗ ಮಾಡಿದ ಫಲ ಬರ್ತದೆ. ಅಲ್ಲಿಂದ ಮತಂಗರ ಆಶ್ರಮ, ಶ್ರೀ ಪರ್ವತ, ಅದ್ಭುತವಾದ ಐಶ್ವರ್ಯ ಅವನಿಗೆ ಸಿಕ್ಕು ಬರ್ತದೆ. ದೇವಹ್ರದ, ಅಲ್ಲಿಂದ ಋಷಭ ಪರ್ವತ, ಕಾವೇರಿ ವ್ರತ ಎನ್ನುವಂಥ ಒಂದು ಅದ್ಭುತವಾದ ಸರೋವರ ಬರ್ತದೆ. ಆ ಸರೋವರದಲ್ಲಿ ಸ್ನಾನವನ್ನು ಮಾಡೋದ್ರಿಂದ ಸಾವಿರ ಆಕಳುಗಳನ್ನು ದಾನ ಮಾಡೋದ್ರಿಂದ ಏನು ಫಲವಿದೆ ಆ ಫಲ ಬರ್ತದೆ. ಕನ್ಯಾತೀರ್ಥ, ಆ ಕನ್ಯಾತೀರ್ಥದ ಸ್ಪರ್ಶ ಮಾಡೋದರಿಂದಲೇನೆ ಎಲ್ಲ ಪಾಪಗಳು ಪರಿಹಾರವಾಗತ್ತೆ. ಅಲ್ಲಿಂದ ಗೋಕರ್ಣಕ್ಕೆ ಬರ್ತಾನೆ. ಭಾರೀ ಅದ್ಭುತವಾದಂತಹ ಗೋಕರ್ಣ. ಸಮುದ್ರ ಮಧ್ಯೆ ಬಹಳಷ್ಟು ಮಹಿಮೆಯನ್ನು ಹೇಳ್ತಾರೆ ಗೋಕರ್ಣದ್ದು. ಸಮುದ್ರ ಮಧ್ಯೆ ರಾಜೇಂದ್ರ ಸರ್ವಲೋಕ ನಮಸ್ಕೃತಂ. ಸಮುದ್ರ ಮಧ್ಯದೊಳಗೆ ರುದ್ರದೇವರ ಸನ್ನಿಧಾನವಿದೆ. ಆ ರುದ್ರದೇವರನ್ನು ಆರಾಧನೆ ಮಾಡುವುದಕ್ಕಾಗಿ ಇಂದ್ರಾದಿ ದೇವತೆಗಳು, ಋಷಿಗಳು, ಪಿತೃಗಳು, ತಪಸ್ವಿಗಳು, ಗಂಧರ್ವರು, ಭೂತರು, ಯಕ್ಷರು, ಪಿಶಾಚರು, ಕಿನ್ನರರು, ಸರ್ಪಗಳು, ಸಿದ್ಧರು, ಚಾರಣರು, ಗಂಧರ್ವರು, ಮನುಷ್ಯರು, ಪಕ್ಷಿಗಳು ಎಲ್ಲರೂ ಬಂದು ರುದ್ರದೇವರನ್ನು ವಿಶೇಷವಾಗಿ ಆರಾಧನೆಯನ್ನು ಮಾಡ್ತಾರೆ ಗೋಕರ್ಣದೊಳಗೆ. ಈಗಲೂ ಕೂಡ ಗೋಕರ್ಣಕ್ಕೆ ಹೋಗಿ ನಾರಾಯಣ ಬಲಿ ಮುಂತಾದ ಪಿತೃ ಕಾರ್ಯಗಳನ್ನು ಮಾಡೋದ್ರಿಂದ ಕುಟುಂಬಕ್ಕೆ ಅಂಟಿಕೊಂಡಿರುವ ಏನೆಲ್ಲ ಪಾಪಗಳಿವೆ ಆ ಎಲ್ಲ ಪಾಪಗಳು ಕೂಡ ಪರಿಹಾರವಾಗುತ್ತೆ ಎಂಬುದಾಗಿ ನಾವು ಕೇಳ್ತೇವೆ. ಸರಿತ ಸಾಗರ ಶೈಲಾಹ ಉಪಾಸಂತೆ ರಮಾಪತಿ ಇನ್ನು ಹೇಳ್ತಾರೆ, ನದಿಗಳಿಗೆ ಅಭಿಮಾನಿ ದೇವತೆಗಳು, ಸಮುದ್ರದ ಅಭಿಮಾನಿ ದೇವತೆಗಳು, ಬೆಟ್ಟದ ಅಭಿಮಾನಿ ದೇವತೆಗಳು ಬಂದು ರುದ್ರದೇವರ ಆರಾಧನೆಯನ್ನು ಮಾಡ್ತಾರೆ ಗೋಕರ್ಣದಲ್ಲಿ. ತತ್ರೇಶಾನಾಂ ಸಮಭ್ಯರ್ಚ ತ್ರಿರಾತ್ರೋಷಿತೋ ನರಃ ಉಪೋಷಿತೋ ನರಃ. ಆ ಅಲ್ಲಿ ಮೂರು ದಿನಗಳವರೆಗೆ ರುದ್ರದೇವರ ದರ್ಶನಾದಿಗಳನ್ನು ಮಾಡಿಕೊಳ್ತಾ ಉಪವಾಸವಾಗಿ ಇರಬೇಕು, ಉಪವಾಸವಾಗಿ ಇರಬೇಕು. ಅಶ್ವಮೇಧಂ ಅವಾಪ್ನೋತಿ, ಅಶ್ವಮೇಧ ಯಾಗದ ಫಲ. ಯಾಕೆ ಇಷ್ಟೆಲ್ಲ ಅಶ್ವಮೇಧ ಯಾಗದ ಫಲವನ್ನು ನಾವು ವಿಶೇಷವಾಗಿ ಹೇಳ್ತಾರೆ, ಕೇಳ್ತೇವೆ, ನಾವು ಯಾಕೆ ಕೇಳಬೇಕು ಅಂತಂದ್ರೆ, ವಿವಾಹ ಸಂತಾನ ಮೊದಲಾದಂತಹ ಏನೆಲ್ಲ ವೈಭವಗಳಿವೆ, ಆ ಎಲ್ಲ ವೈಭವಕ್ಕೆ ಪ್ರತಿಬಂಧಕವಾದ ಏನೆಲ್ಲ ಪಾಪಗಳಿವೆ, ಆ ಎಲ್ಲ ತರಹದ ಪಾಪಗಳು ಪರಿಹಾರವಾಗುವುದು ಯಾವುದರಿಂದ? ಅಶ್ವಮೇಧ ಯಾಗದಿಂದ. ಬರೀ ಅಷ್ಟೇ ಅಲ್ಲ, ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ಹೇಳ್ತಾನೆ ಏನಂತೆ, ನಿನಗೆ ಈ ದ್ರೋಣಾಚಾರ್ಯ ಭೀಷ್ಮಾಚಾರ್ಯ ಮೊದಲಾದವರನ್ನು ಸಂಹಾರವನ್ನು ಮಾಡಿರೋದ್ರಿಂದ ಏನೋ ಪಾಪ ಬಂದಿದೆ, ಬಂಧು ಬಾಂಧವರನ್ನು ನೀನು ಸಂಹಾರವನ್ನು ಮಾಡಿರೋದ್ರಿಂದ ಏನೋ ಪಾಪ ಬಂದಿದೆ ಎಂಬುದ ಶಂಕಿದೆ. ಆ್ಯಕ್ಚುಲಿ ನಿನಗೆ ಪಾಪ ಬಂದಿಲ್ಲ, ಯಾಕೆ? ಅಧರ್ಮಕ್ಕೆ ಸಪೋರ್ಟ್ ಆಗಿದ್ರು, ಅಧರ್ಮಕ್ಕೆ ಬೆಂಬಲ ಕೊಟ್ಟಿದ್ರು, ಅವರನ್ನು ಸಂಹಾರವನ್ನು ಮಾಡೋದು ನಿನ್ನ ಧರ್ಮವಾಗಿದೆ. ಆದರೂ ಕೂಡ ನಿನಗೆ ಪಾಪ ಬಂದಿದೆ ಅನ್ನೋ ಶಂಕೆ ಇತ್ತು ಅಂತಂದ್ರೆ ಆ ಪಾಪಗಳ ಪರಿಹಾರವಾಗ ಆಗುವುದಕ್ಕಾಗಿ ಅಶ್ವಮೇಧ ಯಾಗವನ್ನು ಮಾಡಿಸ್ತೇನೆ ಎಂಬುದಾಗಿ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಅಶ್ವಮೇಧ ಯಾಗವನ್ನು ಮಾಡಿಸ್ತಾನೆ. ಅಂದರೆ ನಮ್ಮ ಎಲ್ಲ ತರಹದ ಅಭಿವೃದ್ಧಿಗಳಿಗೆ ಪ್ರತಿಬಂಧಕವಾದ ಏನೆಲ್ಲ ಪಾಪಗಳಿವೆ, ಆ ಪಾಪಗಳಿಗೆ ಪರಿಹಾರ ಅತ್ಯುತ್ತಮ ಉಪಾಯ ಅಂತಂದರೆ ಅದು ಅಶ್ವಮೇಧ ಯಾಗ. ಈಗಿನ ಕಾಲದಲ್ಲಿ ನಮಗೆ ಅಶ್ವಮೇಧ ಯಾಗ ಮಾಡುವ ಸೌಭಾಗ್ಯವಿಲ್ಲ, ಕಲಿಕಾಲದಲ್ಲಿ ವಿಧಾನವಿಲ್ಲ, ಅಶ್ವಮೇಧ ಯಾಗವನ್ನು ಮಾಡುವ ಸಾಮರ್ಥ್ಯವೂ ಇಲ್ಲ. ಅಂಥವರು ಆಗಿನ ಕಾಲದ ಜನರಾಗಲಿ ಅಥವಾ ಈಗಿನ ಕಾಲದ ಜನರಾಗಲಿ ನಾವೇನು ಮಾಡಬೇಕು ಅಂತಂದರೆ ಈ ತರಹದ ತೀರ್ಥಗಳಲ್ಲಿ ಹೋಗಿ ಸ್ನಾನಾದಿಗಳನ್ನು ಮಾಡಿ ಮಾಡೋಣದ್ರಿಂದ ಎಲ್ಲ ಪಾಪಗಳಿಂದಲೂ ಅವರು ಮುಕ್ತನಾಗ್ತಾನೆ ಎನ್ನುವ ಕಾರಣಕ್ಕಾಗಿ ಇಷ್ಟೆಲ್ಲ ತೀರ್ಥಗಳ ಮಹಿಮೆ ಮತ್ತು ಜೊತೆಗೆ ಅದರ ಫಲವನ್ನು ಕೂಡ ನಮಗೆ ಇಲ್ಲಿ ಪುಲಸ್ತ್ಯ ಋಷಿಗಳು ಭೀಷ್ಮಾಚಾರ್ಯರಿಗೆ ಉಪದೇಶವನ್ನು ಮಾಡ್ತಾ ಇರೋದ ಮಾಡಿದ ವಿಷಯವನ್ನು ನಾರದರು ಧರ್ಮರಾಜನಿಗೆ ಹೇಳ್ತಾ ಇದ್ದಾರೆ. ಉಷ್ಯ ದ್ವಾದಶರಾತ್ರಂತೂ ಪೂತಾತ್ಮ ಚ ಭವೇನ್ನರಃ. ಆ ಗೋಕರ್ಣದಲ್ಲಿ ಹನ್ನೆರಡು ರಾತ್ರಿಗಳವರೆಗೆ ಯಾರು ವಾಸವನ್ನು ಮಾಡ್ತಾನೋ ಅವನು ಪೂತಾತ್ಮ, ಪರಿಶುದ್ಧನಾಗ್ತಾನೆ, ಅಹಂಕಾರದಿಂದ ಮುಕ್ತನಾಗ್ತಾನೆ ಎಂಬುದಾಗಿ ನಮಗೆ ತಿಳಿಸಿಕೊಡ್ತಾರೆ. ಆದ್ದರಿಂದಾಗಿ ನಮ್ಮೆಲ್ಲ ಯಾರಿಗೆ ಸಾಧ್ಯವಿದೆ ಅಲ್ಲಿ ಗೋಕರ್ಣಕ್ಕೆ ಹೋಗಬೇಕು ಎಂಬುದಾಗಿ ಹೋಗುವ ಸಂಕಲ್ಪವನ್ನಾದರೂ ಮಾಡಬೇಕು. ಈ ಗೋಕರ್ಣದ ಮಹಿಮೆಯನ್ನು ಬಹಳಷ್ಟು ಹೇಳ್ತಾರೆ. ರುದ್ರದೇವರು ರಾವಣನಿಗೆ ಕೊಟ್ಟಲಿಂಗ, ರಾವಣನಿಗೆ ಸಾಯಂಕಾಲ ಸಂಧ್ಯಾವಂದನ ಮಾಡಬೇಕಾಗಿತ್ತು. ಹಾಗಾಗಿ ಏನ್ ಮಾಡಬೇಕು ಅಂತ ವಿಚಾರವನ್ನು ಮಾಡ್ತಾ ಇರುವಾಗ ಗಣಪತಿ ಒಂದು ಪುಟ್ಟ ರೂಪದಿಂದ ಬರ್ತಾನೆ, ಅವನ ಕೈಯಲ್ಲಿ ಕೊಡ್ತಾರೆ. ಅದನ್ನು ಸಂಧ್ಯಾವಂದನ ಮಾಡಿ ಬರೋದ್ರೊಳಗೇನೆ ಗಣಪತಿ ಅಲ್ಲಿ ತೆಳಗೆ ಇಡ್ತಾನೆ. ತೆಳಗಿಟ್ಟ ಪ್ರತಿಮೆ ಗಟ್ಟಿಯಾಗಿ ಸಂಸ್ಥಾಪಿತವಾಗತ್ತೆ ಎಂಬುದಾಗಿ ನಾವು ಅನೇಕ ಕಥೆಗಳನ್ನು ನಾವು ಕೇಳ್ತೇವೆ. ಹಾಗಾಗಿ ಭಾರಿ ಸುಂದರವಾದ ರುದ್ರದೇವರ ಅದ್ಭುತವಾದ ಪ್ರತಿಮಾ ಲಿಂಗವಿದೆ, ಅಲ್ಲಿ ನಾವು ಅವಶ್ಯವಾಗಿ ಹೋಗಲೇಬೇಕು. ತತಯೇವ ಚ ಗಾಯತ್ರ್ಯಾಹ ಸ್ಥಾನಂ ತ್ರೈಲೋಕ್ಯ ಪೂಜಿತಂ. ಅಲ್ಲೇನೆ ಗಾಯತ್ರಿ ಸ್ಥಾನ ಎನ್ನುವಂಥ ಒಂದು ಅದ್ಭುತವಾದ ಸ್ಥಾನವಿದೆ.
ಆ ಸ್ಥಾನದ ಮಹಿಮೆಯನ್ನು ಮಹಾಭಾರತ ಬಹಳ ಸೊಗಸಾಗಿ ಕೊಂಡಾಡ್ತಾರೆ. ಏನಂತ ಅಂತಂದ್ರೆ, ಇವತ್ತು ಕಲಿಕಾಲದ ಪ್ರಭಾವದಿಂದ ಅನೇಕ ವಿಜಾತೀಯ ಸಂಕರ್ಯ ನಮಗೆ ಕಂಡು ಬರ್ತದೆ. ಎಲ್ಲೋ ವಿಜಾತೀಯರನ್ನು ಮದುವೆಯಾಗಿ ಬಿಡ್ತಾರೆ, ಅದು ನಮ್ಗೆ ಗೊತ್ತೂ ಆಗುವುದಿಲ್ಲ, ನಮ್ಮ ಬ್ರಾಹ್ಮಣರಲ್ಲಿ ಬಂದು ಸೇರಿಕೊಂಡು ಬಿಡ್ತಾರೆ. ಅದನ್ನು ನಾವು ಹೇಗೆ ತಿಳಿದುಕೊಳ್ಳಬೇಕು ಅಂತಂದರೆ, ಯಾವ ವ್ಯಕ್ತಿಯನ್ನು ಈ ಗಾಯತ್ರಿ ಸ್ಥಾನಕ್ಕೆ ಕರೆದುಕೊಂಡು ಹೋಗಿ, ಅವನೆಂಥ ಪಂಡಿತನಾಗಿರಲಿ, ವಿದ್ವಾಂಸನಾಗಿರಲಿ, ಸ್ಪಷ್ಟ ವಕ್ತ ಆಗಿರಲಿ, ಅವನನ್ನು ಕರೆದುಕೊಂಡು ಹೋಗಿ ಅಲ್ಲಿ ಕೂಡಿಸಿ ಗಾಯತ್ರಿ ಮಂತ್ರವನ್ನು ಹೇಳಪ್ಪ ಅಂತ ಹೇಳಬೇಕು. ಅವನು ಗಾಯತ್ರಿ ಮಂತ್ರವನ್ನು ಪಠಣ ಮಾಡ್ತಾನೆ. ಪಠಣವನ್ನು ಮಾಡ್ತಾ ಇರುವಾಗ ಎಂಥ ವಿದ್ವಾಂಸರಾಗಿದ್ದರೂ ಕೂಡ ಸಸ್ವರವಾಗಿ ಗಾಯತ್ರಿ ಮಂತ್ರವನ್ನು ಪಠಣ ಮಾಡಲಿಕ್ಕೆ ಅವನಿಂದ ಆಗುವುದಿಲ್ಲ. ಭಾರಿ ಸುಂದರ. ಗಾಯತ್ರೀಂ ಪಠತೆ ಯಸ್ತು ಯೋನಿ ಸಂಕರಜಸ್ತಥ. ಯೋನಿ ಸಾಂಕರ್ಯದಿಂದ ಹುಟ್ಟಿದವನು ಗಾಯತ್ರಿಯನ್ನು ಪಠಣ ಮಾಡಿದರೆ ಗಾಥಾಚ ಗಾಥಿಕಾಚಾಪಿ ಸಂಪದ್ಯತೆ ನೃಪ ಆ ಬ್ರಹ್ಮಣಸ್ಯ ಅಬ್ರಾಹ್ಮಣಸ್ಯ ಸಾವಿತ್ರಿಂ ಪಠತಸ್ತು ಪ್ರಣಶ್ಯತಿ. ಅಬ್ರಾಹ್ಮಣನಾಗಿರ್ತಾನೆ, ಆದ್ದರಿಂದಾಗಿ ಅವನು ಗಾಯತ್ರಿಯನ್ನು ಎಷ್ಟು ಪಠಣ ಮಾಡಿದರೂ ಕೂಡ ಅದು ಗದ್ಯ ರೂಪದಲ್ಲೇನೇ ಬರುತ್ತದೆ ಹೊರತು ಅದು ವೇದ ಮಂತ್ರೋಚ್ಚಾರಣದೊಳಗೆ ಅವನಿಗೆ ಉಚ್ಚಾರಣೆ ಮಾಡಲಿಕ್ಕೇ ಆಗುವುದಿಲ್ಲ. ಭಾರೀ ಅದ್ಭುತವಾದದ್ದು. ಗದ್ಯವ ಗದ್ಯವನ್ ಮುಖ ನಿಸ್ಸರತಿ. ಗಾಯತ್ರಿ ಗದ್ಯದಂತೆ ಬಾಯಿಂದ ಬರುತ್ತದೆ ಹೊರತು ಅದು ಸಸ್ವರವಾಗಿ ಗಾಯತ್ರಿ ಬರುವುದಿಲ್ಲ. ಓಂ ತತ್ಸ ವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಓಂ ಭೂರ್ಭುವಸ್ವಃ ತತ್ಸ ವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಹೀಗೆ ಸ್ಪಷ್ಟವಾಗಿ ಉಚ್ಚಾರಣೆ ಮಾಡ್ತಾ ಇದ್ದರೆ ಅವನು ಬ್ರಾಹ್ಮಣ. ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಎಂಬುದಾಗಿ ಗದ್ಯ ರೂಪದೊಳಗೆ ಅವನು ಹೇಳಿದ ಅಂತಂದ್ರೆ ಅವನಲ್ಲಿ ಬ್ರಾಹ್ಮಣ್ಯವೇ ಇಲ್ಲ. ತಪ್ಪಿ ಅವನು ಬ್ರಾಹ್ಮಣ ಅಂತ ಹೇಳಿಕೊಳ್ತಾ ಇದ್ದರೆ ಅವನ ಟೆಸ್ಟ್ ಹೇಗೆ ಮಾಡಬೇಕು ಅಂದ್ರೆ, ಈ ಗಾಯತ್ರಿ ಸ್ಥಾನದಲ್ಲಿ ಹೋಗಿ ಕೂಡಿಸಿ ಅವನಿಂದ ಗಾಯತ್ರಿ ಮಂತ್ರ ಪಠಣ ಮಾಡಪ್ಪ ಅಂತ ಹೇಳಿಬಿಟ್ಟರೆ ಎಷ್ಟು ಸ್ಪಷ್ಟ ವಕ್ತನಾಗಿದ್ದರೂ ಸಸ್ವರವಾಗಿ ಹೇಳ್ತಾ ಇದ್ದರೂ ಕೂಡ ಅವನು ವಿಜಾತೀಯನಾಗಿದ್ದರೆ ಅವನ ಬಾಯಿಯಿಂದ ಸ್ಪಷ್ಟವಾಗಿ ಗಾಯತ್ರಿ ಮಂತ್ರ ಬರುವುದೇ ಇಲ್ಲ. ಅಂತಹದ್ದು ಗಾಯತ್ರಿ ಸ್ಥಾನ. ಹಾಗಾಗಿ ಮೋಸ ಮಾಡ್ಲಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ನಮಗೆ ತಿಳಿಸಿಕೊಡ್ತಾರೆ. ಅಲ್ಲಿಂದ ಮುಂದೆ ವೇಣಾ ನದಿ ಬರ್ತದೆ, ಆ ವೇಣಾ ನದಿಗೆ ಹೋಗಬೇಕು. ಮುಂದೆ ಗೋದಾವರಿ ನದಿ ಬರ್ತದೆ, ಅದ್ಭುತವಾದದ್ದು ಗೋದಾವರಿ. ಗೋ ವೇಣಾಯ ಸಂಗಮೇ ಸ್ಥಾತ್ವ, ಭಾರಿ ಸುಂದರವಾದದ್ದು ವೇಣಾ ನದಿಯ ಸಂಗಮ. ಅಂದ್ರೆ ವೇಣಾ ನದಿ, ವೇಣಿ ನದಿ, ವೇಣಿ ನದಿ ಅಂತಂದ್ರೆ ವೇಣಾ ಮತ್ತು ಕೃಷ್ಣ, ಕೃಷ್ಣ ವೇಣಿಗಳ ಸಂಗಮದೊಳಗೆ ಯಾರು ಸ್ನಾನವನ್ನು ಮಾಡ್ತಾರೋ ಅವರಿಗೆ ಏನಂತಾರೆ, ಅಶ್ವಮೇಧ ಯಾಗದ ಫಲ ಬರ್ತದೆ. ಆ ವೇಣಾ ನದಿಯ ಸಮ ಸಂಗಮ ನಮ್ಮ ಗುರುಗಳ ಊರಾದ ಮಾಹುಲಿ ಹತ್ತಿರದಲ್ಲಿ ಆಗತ್ತೆ. ಅಲ್ಲಿ ಗುರುಗಳ ಅನುಗ್ರಹದಿಂದ ಸ್ನಾನ ಮಾಡುವ ಸೌಭಾಗ್ಯ ಒದಗಿ ಬಂದಿತ್ತು. ಬಹಳ ಸುಂದರವಾದ ಶಾಂತವಾದ ನದಿ ಒಂದು ವೇಣಿ ನದಿ, ಈಚೆ ಕೃಷ್ಣಾ ನದಿ. ಆ ಕೃಷ್ಣಾ ವೇಣಿಗಳ ಸಂಗಮದಲ್ಲಿ ಸ್ನಾನವನ್ನು ಮಾಡಬೇಕು. ಮುಂದೆ ಏನಂತಾರೆ, ಗೋಸಹಸ್ರ ಫಲಂ ವಿದ್ಯಾತ್. ಅಲ್ಲಿಂದ ಮುಂದೆ ಕುಶಪ್ಲವ ಅಲ್ಲಿಗೆ ಹೋಗಬೇಕು. ದೇವಹ್ರದ ಎನ್ನುವಂಥದ್ದು ಏನು? ದೇವಹ್ರದ ಎನ್ನುವಂಥ ದೊಡ್ಡದಾದ ಅರಣ್ಯ. ಆ ಅರಣ್ಯದೊಳಗೆ ಬೆಟ್ಟ, ಆ ಬೆಟ್ಟದೊಳಗೆ ಕೃಷ್ಣ ಮತ್ತು ವೇಣಾ ನದಿ ಎರಡೂ ಅಲ್ಲಿ ಹುಟ್ಟಿಕೊಳ್ಳುತ್ತದೆ. ಕೃಷ್ಣ ಉಗಮಸ್ಥಾನ, ವೇಣಾ ನದಿಯ ಉಗಮಸ್ಥಾನ, ವೇಣಿ ನದಿಯ ಉಗಮಸ್ಥಾನ ಎರಡು ಇರುವ ಅರಣ್ಯ ಯಾವುದು ಅಂತಂದ್ರೆ ಅದು ದೇವಹ್ರದ ಅರಣ್ಯ ಎನ್ನುವಂಥ ಪ್ರಸಿದ್ಧವಾದದ್ದು. ಆ ಅರಣ್ಯದೊಳಗೆ ದೇವಹ್ರದ ಒಂದು ಸಣ್ಣ ಮಡುವಿದೆ. ಆ ಮಡುವಿನೊಳಗೆ ಒಂದು ಮಡುವಿನೊಳಗೆ ಕೃಷ್ಣ, ಇನ್ನೊಂದು ಮಡುವಿನೊಳಗೆ ವೇಣಿ, ಇವೆರಡು ಹೀಗೆ ಹರಿದು ಮುಂದೆ ಬಂದು ಆ ಮಹಾರಾಷ್ಟ್ರದಲ್ಲೇನೆ ಸೇರಿಕೊಳ್ಳುತ್ತೆ. ಬಹಳ ಸುಂದರವಾಗಿರ್ತಕ್ಕಂಥ ನದಿ. ಅಲ್ಲಿ ಸ್ನಾನವನ್ನು ಮಾಡುವುದರಿಂದ ಸಾವಿರ ಅಶ್ವಮೇಧ ಯಾಗವನ್ನು ಮಾಡೋದ್ರಿಂದ ಏನು ಫಲವಿದೆ ಆ ಫಲ ಬರ್ತದೆ. ಆದ್ದರಿಂದ ಕೃಷ್ಣಾ ನದಿಗೆ ಅಷ್ಟು ಪ್ರಾಶಸ್ತ್ಯವಿದೆ. ಸರ ತತಃ ಸರ್ವಹ್ರದೇ ಸ್ನಾತ್ವ ಗೋಸಹಸ್ರ ಫಲಂ ಲಭೇತ್. ಅಲ್ಲಿಂದ ಸರ್ವಹ್ರದ ಅಂತ ಸಿಗತ್ತೆ. ತಥೋ ವಾಪೀಂ ಮಹಾಪುಣ್ಯಂ, ವಾಪಿ ನದಿ ಪಯೋಷ್ಣಿ ಅನ್ನುವಂತಹ ಶ್ರೇಷ್ಠವಾಗಿರ್ತಕ್ಕಂಥ ನದಿ ಅಲ್ಲೇ ಸಿಗುವಂತೆ. ಅಲ್ಲಿಂದ ಮುಂದೆ ಬರ್ತಾ ಇರುವಾಗ ದಂಡಕಾರಣ್ಯ, ಆ ದಂಡಕಾರಣ್ಯದೊಳಗೆ ವಾಸವನ್ನು ಪ್ರತಿದಿನ ಎಷ್ಟು ದಿನ ವಾಸ ಮಾಡ್ತಾನೋ ಅಷ್ಟು ದಿನಗಳವರೆಗೆ ಸಾವಿರ ಆಕಳಗಳನ್ನು ದಾನ ಮಾಡೋದ್ರಿಂದ ಏನು ಫಲವಿದೆ ಆ ಫಲ ಬರ್ತದೆ. ಶರಭಂಗರ ಆಶ್ರಮ, ಶುಕಾಚಾರ್ಯರ ಆಶ್ರಮ. ಶರಭಂಗರ ಆಶ್ರಮ ಕರ್ನಾಟಕದಲ್ಲಿ, ಶುಕಾಚಾರ್ಯರ ಆಶ್ರಮ ತಿರುಪತಿ, ಈಗಿರುವ ತಿರುಪತಿಯಲ್ಲಿ ಬರುವಂತಹ ಅದ್ಭುತವಾಗಿರ್ತಕ್ಕಂಥದ್ದು. ಆ ಪದ್ಮ ಸರೋವರ ಹತ್ತಿರ ಅಲ್ಲೆಲ್ಲೋ ಬರ್ತದೆ. ಅಂತೂ ಶುಕಾಚಾರ್ಯರ ಆಶ್ರಮ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ. ಅಲ್ಲಿಂದ ಶೂರ್ಪಾರಕಕ್ಕೆ ಬರಬೇಕು. ರಾಮತೀರ್ಥ, ಸಪ್ತಗೋದಾವರಿ, ಅಲ್ಲಿ ಏನೇ ಸಪ್ತಗೋದಾವರಿ ಎಂಬುದಾಗಿ ಪ್ರಸಿದ್ಧವಾಗಿರ್ತಕ್ಕಂಥ ಶ್ರೇಷ್ಠವಾದಂಥದ್ದು ಆ ಗೋದಾವರಿ ಮುಂದೆ ಬರುವಂತಹ ಆಂಧ್ರದ ಆ ಪ್ರದೇಶದೊಳಗೆ ಬರ್ತದೆ. ಇವತ್ತಿಗೂ ನಾವು ಕೇಳ್ತೇವೆ ಸಪ್ತಗೋದಾವರಿ ಅಂತೇಳಿ. ಅಲ್ಲಿ ಸ್ನಾನಾದಿಗಳನ್ನು ಮಾಡಿ ದೇವಪಥ ಎಂಬುದಾಗಿ ಹೋಗಬೇಕು. ತುಂಗಕಾರಣ್ಯ, ತುಂಗಾರಣ್ಯಕ್ಕೆ ಹೋಗಬೇಕು. ವೇದ ವೇದ ಅನಧ್ಯಾಪಯತ್ತತ್ರ ಋಷಿ ಸಾರಸ್ವತಪುರ ತತ್ರ ವೇದೇಶು ನಷ್ಟೇಶು ಮನೋಂಗಿರಸಸುತ ಇತ್ಯಾದಿಯಾದ ಅಲ್ಲಿ ಬಹಳಷ್ಟು ಮಹಿಮೆಗಳನ್ನು ಹೇಳ್ತಾರೆ. ಮೇಧಾವಿಕ ತೀರ್ಥ, ಕಾಲಂಜರ, ದೇವಹ್ರದ ಮತ್ತು ದೇವಹ್ರದ ಅಂತ ಬರುತ್ತೆ. ಚಿತ್ರಕೂಟಕ್ಕೆ ಬರಬೇಕು. ಆ ಚಿತ್ರಕೂಟ ತಥೋ ಗಿರಿವರ ಶ್ರೇಷ್ಠೆ ಚಿತ್ರಕೂಟೆ ವಿಶಾಂಪತೆ ಮಂದಾಕಿನೀಂ ಸಮಾಸಾದ್ಯ ಸರ್ವ ಪಾಪ ಪ್ರಣಾಶಿನಿ. ಅಲ್ಲಿ ಮಂದಾಕಿನಿ ನದಿ ಬರ್ತದೆ. ಆ ಮಂದಾಕಿನಿ ನದಿಯಲ್ಲಿ ಸ್ನಾನವನ್ನು ಮಾಡೋದ್ರಿಂದ ಎಲ್ಲ ಪಾಪಗಳನ್ನು ಪರಿಹಾರವಾಗುತ್ತೆ. ಈ ಚಿತ್ರಕೂಟ ಪರ್ವತ ಯಾವುದು ಅಂತಂದರೆ ರಾಮದೇವರು ಅಯೋಧ್ಯಾದಿಂದ ಹೋಗಿ ಮೊಟ್ಟ ಮೊದಲಿಗೆ ಇರುವಂತಹ ಸ್ಥಳ ಚಿತ್ರಕೂಟ. ಚಿತ್ರಕೂಟದಲ್ಲಿ ವಾಸ ಮಾಡ್ತಾರೆ. ಅಂದರೆ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಕುರುಕ್ಷೇತ್ರವನ್ನು ಪುಷ್ಕರ ಕ್ಷೇತ್ರವನ್ನು ನಾವು ಮಧ್ಯದೊಳಗೆ ಸೆಂಟರ್ ಆಗಿ ಇಟ್ಕೊಂಡ್ರೆ ಪುರು ಪುಷ್ಕರ ಕ್ಷೇತ್ರದಿಂದ ಮೇಲೆ ಸಂಚಾರವನ್ನು ಮಾಡ್ತಾ ಮಾಡ್ತಾ ಏನಂತಾರೆ ಕುರು ಕುರುಕ್ಷೇತ್ರ, ಕುರುಕ್ಷೇತ್ರದಿಂದ ಹಿಮಾಲಯ ತಪ್ಪಲು, ಹಿಮಾಲಯ ತಪ್ಪಲದೊಳಗೆಲ್ಲ ಸ್ಥಾನಾದಿಗಳನ್ನು ತೀರ್ಥಾದಿಗಳನ್ನು ಮಾಡಿ ಅಲ್ಲಿಂದ ಮತ್ತೆ ಪುನಃ ಕುರುಕ್ಷೇತ್ರಕ್ಕೆ ಬರಬೇಕು. ಆ ಕುರುಕ್ಷೇತ್ರದಿಂದ ನೇಪಾಳು ಆ ಪ್ರಾಂತಕ್ಕೆಲ್ಲ ಹೋಗಿ ವೆಸ್ಟ್ ಬೆಂಗಾಲಕ್ಕೆ ಹೋಗಿ ಕರ್ನಾಟಕ, ಆಂಧ್ರ, ಒರಿಸ್ಸಾ ಈ ಕಡೆಗೆಲ್ಲ ಸಂಚಾರವನ್ನು ಮಾಡಿ ಗೋಕರ್ಣ ದಕ್ಷಿಣಕ್ಕೆ ಬರಬೇಕು. ಮಧ್ಯದಾಗಿನ ಕನ್ಯಾಕುಮಾರಿ ಇತ್ಯಾದಿಗಳನ್ನು ಇಲ್ಲಿ ಹೇಳಿಲ್ಲ ಅಥವಾ ನಮಗೆ ವಿಕ್ಷಿಪ್ತವಾಗಿದೆ, ಪ್ರಕ್ಷಿಪ್ತವಾಗಿದೆ, ಸಿಕ್ಕಿರ್ಲಿಕ್ಕಿಲ್ಲ. ಅಲ್ಲಿಂದ ದಕ್ಷಿಣಕ್ಕೆ ಬರಬೇಕು. ದಕ್ಷಿಣಕ್ಕೆ ಬಂದಾಗ ದ ಏನಂತಾರೆ ಗೋಕರ್ಣ ಮೊದಲಾದಂಥದ್ದು ಗೋಮಾಂತಕ ಪರ್ವತ, ಪರಶುರಾಮ ತೀರ್ಥ ಬಂತು, ಉಡುಪಿ ಪ್ರಾಂತಗಳನ್ನು ತಿಳಿಸಿಕೊಟ್ರು. ಅಲ್ಲಿಂದ ಸಂಚಾರವನ್ನು ಮಾಡ್ತಾ ಮಾಡ್ತಾ ಏನು ಮಾಡಬೇಕು ಅಂತಂದರೆ ಕರ್ನಾಟಕ, ಮಹಾರಾಷ್ಟ್ರ, ಆ ಮಹಾರಾಷ್ಟ್ರದೊಳಗೆ ಸಂಚಾರವನ್ನು ಮಾಡಿ ನಾಸಿಕ ಕ್ಷೇತ್ರ, ಗೋದಾವರಿ ಇತ್ಯಾದಿಗಳನ್ನು ಸಂಚಾರವನ್ನು ಮಾಡಿ ಮುಂದೆ ಬರುವುದರೊಳಗೇನೆ ಚಿತ್ರಕೂಟ ಬರ್ತದೆ. ಆ ಚಿತ್ರಕೂಟದೊಳಗೆ ಮಂದಾಕಿನಿ ನದಿ, ಆ ಮಂದಾಕಿನಿಯಲ್ಲಿ ಸಮ ಸ್ನಾನವನ್ನು ಮಾಡೋದ್ರಿಂದ ಎಲ್ಲ ಪಾಪಗಳನ್ನು ಪರಿಹಾರವನ್ನು ಮಾಡಿಕೊಡುತ್ತಾನೆ. ಆ ಚಿತ್ರಕೂಟದ ಮಂದಾಕಿನಿ ನದಿಯ ಸ್ಥಾನವೇನು ಅಂತಂದ್ರೆ ಎತ್ತ ನಿತ್ಯಂ ಮಹಾಸೇನೋ ಗುಹ ಸನ್ನಿಹಿತೋ ನೃಪ. ಅಲ್ಲಿ ಗುಹ ನಿತ್ಯದೊಳಗೂ ವಾಸವಾಗಿ ಇರ್ತಾನೆ. ಅದ್ಭುತವಾದ್ದು. ಗುಹ ಯಾರು? ರಾಮನ ಗೆಳೆಯ. ಈ ಮಂದಾಕಿನಿ ಗ ಏನಂತಾರೆ ಗಂಗಾ ನದಿಯನ್ನು ದಾಟಿಸಿದವನೇ ಗುಹ. ಆದ್ದರಿಂದ ಗುಹನ ಸನ್ನಿಧಾನವಿದೆ. ತತ್ರ ಗತ್ವಾ ನೃಪಶ್ರೇಷ್ಠ ಗಮನಾದೇವ ಸಿದ್ಧ್ಯತಿ. ಆ ಗುಹ ಇರುವಂತಹ ಸ್ಥಾನಕ್ಕೆ ಹೋಗಿ ಸ್ನಾನಾದಿಗಳನ್ನು ಮಾಡೋದ್ರಿಂದ, ಹೋಗೋದ್ರಿಂದಲೇನೆ ಎಲ್ಲ ಇಷ್ಟಾರ್ಥಗಳು ಸಿದ್ಧವಾಗತ್ತೆ. ಅಲ್ಲಿಂದ ಮುಂದೆ ಕೋಟಿ ತೀರ್ಥ. ಆ ಕೋಟಿ ತೀರ್ಥದಲ್ಲಿ ಸ್ನಾನಾದಿಗಳನ್ನು ಹೇಳ್ತಾರೆ. ಗಂಗಾ ಯಂತು ಆ ಕೋಟಿ ತೀರ್ಥವಾದ ಮೇಲೆ ತತ್ರ ಕೂಪೇ ಮಹಾರಾಜ ವಿಶ್ರುತಾ ಭರತರ್ಷಭ ಸಮುದ್ರಾಸ್ತತ್ರ ಚತ್ವಾರೋ ನಿವಸಂತಿ ಯುಧಿಷ್ಠಿರ. ಆ ಕೋಟಿ ತೀರ್ಥದಲ್ಲಿ ಭಾರಿ ಅದ್ಭುತವಾದದ್ದು ಏನು ಅಂತಂದ್ರೆ ನಾಲ್ಕು ಸರೋವರಗಳು, ನಾಲ್ಕು ಸಮುದ್ರಗಳು ಅಲ್ಲಿ ವಾಸವಾಗಿರುತ್ತೆ. ತತ್ರ ಕೂಪೇ ಮಹಾರಾಜ ವಿಶ್ರುತಾ ಭರತರ್ಷಭ ಸಮುದ್ರಾಸ್ತತ್ರ ಚತ್ವಾರೋ ನಿವಸಂತಿ ಯುಧಿಷ್ಠಿರ. ಆ ಮಧ್ಯದಲ್ಲಿ ಬರುವ ಅಯೋಧ್ಯ ಪ್ರಾಂತದಲ್ಲಿ ಬರುವ ಸರೋವರ ಕೋಟಿ ತೀರ್ಥ. ಆ ಕೋಟಿ ತೀರ್ಥದೊಳಗೆ ಒಂದು ಆ ಕೋಟಿ ತೀರ್ಥ, ಆ ಕೋಟಿ ತೀರ್ಥದ ಆಳದೊಳಗೆ ನಾಲ್ಕು ಸಮುದ್ರಗಳ ಸಮಾಗಮವಾಗುತ್ತೆ. ಇದೊಂದು ವಿಚ ವಿಶಿಷ್ಟವಾಗಿರ್ತಕ್ಕಂಥದ್ದು. ಮೊನ್ನೆ ಒಂದು ಪೇಪರಿನಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಓದಿದ, ನೋಡಿದ ಒಂದು ವಿಡಿಯೋ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ. ಅಲ್ಲಿ ಏನು ಅಂತಂದ್ರೆ ಇದೇ ಹೌದು ಅಲ್ಲೋ ಗೊತ್ತಿಲ್ಲ, ಆದರೆ ನೋಡಿದ್ದು ನೆನಪಿದೆ. ಅದು ಸಿಕ್ಕರೆ ನಾನು ಶೇರ್ ಮಾಡ್ಕೊಳ್ಬೋದು, ಈ ಶ್ಲೋಕ ಇದನ್ನು ನೆನಪಿಟ್ಟುಕೊಳ್ಬೋದು ನಾವಲ್ಲಿ. ಏನು ಅಂತಂದರೆ ಆಳದೊಳಗೆ ನೀರಿದೆ. ಎಷ್ಟು ಆಳದೊಳಗಿದೆ ಅನ್ನೋದನ್ನು ಎಷ್ಟೆಷ್ಟು ಜನರು ಒಳಗೆ ಹೋಗಿ ನೋಡ್ಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು ಅದರ ಆಳ ನಮಗೆ ಸಿಕ್ಕಿಲ್ಲ ಅಂತ. ಈ ಸುನಾಮಿ ಮೊದಲಾಗಿರ್ತಕ್ಕಂಥ ಅನರ್ಥಗಳು ಆಗ್ತಾ ಇರುವಾಗ ಆಳದೊಳಗೆ ಭಾರಿ ಅಲ್ಲೋಲ ಕಲ್ಲೋಲವಾಗಿ ಆ ಸರೋವರದೊಳಗೇನೆ, ಆ ತೀರ್ಥದೊಳಗೇನೆ ಭಾರೀ ಅಲೆಗಳು ಎದ್ದು ಬರ್ತದೆ. ಅದು ದೊಡ್ಡ ದೊಡ್ಡ ಸುನಾಮಿಗಳ ಮುನ್ಸೂಚನೆ ಎಂಬುದಾಗಿ ನಮಗೆ ತಿಳಿಸಿಕೊಡ್ತಾರೆ. ಮುಂದೆ ಕೆಲವೇ ದಿನದೊಳಗೆ ಎಲ್ಲೋ ಒಂದು ದೊಡ್ಡ ಹಾನಿ ಆಗಿರ್ತದೆ ಎಂಬುದಾಗಿ ಈಗಿನವರ ನಂಬಿಕೆ. ಅಲ್ಲಿ ಸಮುದ್ರವಿರಬಹುದೇನೋ ಅಂತ ಒಂದೇನೋ ವಿಡಿಯೋ ಕೊಟ್ಟಿದ್ರು, ಅದ ಅದೇ ಇರಬಹುದೇನೋ ಅಂತ ನಮಗೆ ಅನಿಸ್ತದೆ. ತತ್ರ ಕೂಪೇ ಮಹಾರಾಜ ವಿಶ್ರುತ ಭರತರ್ಷಭ ಸಮುದ್ರಾಸ್ತತ್ರ ಚತ್ವಾರೋ ನಿವಸಂತಿ ಯುಧಿಷ್ಠಿರ. ನಾಲ್ಕು ಸಮುದ್ರಗಳು ಅಲ್ಲಿರ್ತವೆ. ಅಲ್ಲಿ ಹೋಗಿ ಸ್ನಾನಾದಿಗಳನ್ನು ಯಾರು ಮಾಡ್ತಾನೆ ಅವನು ಶ್ರೇಷ್ಠವಾದ ಗತಿಯನ್ನು ಹೊಂತಾನೆ. ತಥೋ ಗಚ್ಚೇತ ರಾಜೇಂದ್ರ ಶೃಂಗವೇರಪುರಂ ಮಹತ. ಭಾರಿ ಅದ್ಭುತವಾಗಿರ್ತಕ್ಕಂಥ ಶೃಂಗವೇರಪುರ, ಅಲ್ಲಿ ಹೋಗಿ ಸ್ನಾನಾದಿಗಳನ್ನು ಮಾಡಿ ಅಲ್ಲಿ ರಾಮದೇವರಿದ್ದರು. ಯತ್ರ ತೀರ್ಣೋ ಮಹಾರಾಜ ರಾಮೋ ದಾಶರಥಿಪುರ. ನದಿಯನ್ನು ದಾಟಿ ಏನು ಬರ್ತಾನಲ್ಲ ಅಲ್ಲೇ ಶೃಂಗವೇರಪುರ, ಅಲ್ಲಿ ಪರಶು ರಾಮದೇವರು ಅಲ್ಲಿ ಇದ್ರಂತೆ. ಆ ತೀರ್ಥದಲ್ಲಿ ಸ್ನಾನವನ್ನು ಮಾಡೋದ್ರಿಂದ ಎಲ್ಲ ಪಾಪಗಳು ಪರಿಹಾರವಾಗುತ್ತೆ. ಇವೆಲ್ಲ ಗಂಗಾ ನದಿಯ ಹತ್ತಿರದಲ್ಲಿ ಬರುವಂತಹದ್ದು. ಗಂಗಾಯಾಂ ತು ನರಸ್ನಾತ್ವ ಬ್ರಹ್ಮಚಾರಿ ಸಮಾಹಿತಃ ವಿಧೂತ ಪಾಪ್ಮ ಭವತಿ ವಾಜಪೇಯಂಚ ವಿಂದತಿ. ಅಲ್ಲಿ ಬರುವ ಅಂದ್ರೆ ಗುಹನ ಸನ್ನಿಧಾನದಲ್ಲಿ ಬರುವ ಗಂಗಾ ನದಿ, ಆ ಗಂಗಾ ನದಿಯೊಳಗೆ ಸ್ನಾನವನ್ನು ಮಾಡೋದ್ರಿಂದಾಗಿ ಎಲ್ಲ ಪಾಪಗಳನ್ನು ಪರಿಹಾರ ಮಾಡಿಕೊಂಡು ವಾಜಪೇಯಿ ಯಾಗವನ್ನು ಮಾಡಿದ ಫಲವನ್ನು ಬರುತ್ತದೆ ಎಂಬುದಾಗಿ ತಿಳಿಸಿಕೊಡ್ತಾ ಮುಂದೆ ಹೋಗ್ತಾರೆ. ಹೀಗೆ ಪ್ರದಕ್ಷಿಣ ಮುಪಾವೃತ್ಯ ಗಾಣಪತ್ಯಮೋಪ್ನಯ ತಸ್ಮಂ ತೀರ್ಥೇತು ಜಾಹ್ನವ್ಯಾಂ ಸ್ಥಾತ್ವಾ ಪಾಪೈ ಮುಪ ಪ್ರಮುಚ್ಯತೆ. ತಥೋ ಗಚ್ಚೇತ ರಾಜೇಂದ್ರ ಪ್ರಯಾಗಂ ಋಷಿ ಸಂಸ್ಥಿತಂ. ಅಲ್ಲಿಂದ ಮುಂದೆ ಪ್ರಯಾಗ ಕ್ಷೇತ್ರಕ್ಕೆ ಹೋಗಬೇಕು ಎಂಬುದಾಗಿ ತಿಳಿಸ್ತಾ ಪ್ರಯಾಗ ಕ್ಷೇತ್ರದ ಮಹಿಮೆಯನ್ನು ಸಾಕಷ್ಟು ಹೇಳ್ತಾರೆ. ಅದನ್ನು ಮತ್ತೆ ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಬಹಳ ಅದ್ಭುತವಾದದ್ದು. ಅಂದರೆ ಈ ಎರಡು ಅಧ್ಯಾಯಗಳಲ್ಲಿ ಬರುವ ತೀರ್ಥಗಳನ್ನು ನಾವು ಒಂದು ಗಮನಿಸಿದಾಗ ಎಷ್ಟು ಸುಲಭ ರೀತಿಯಿಂದ ನಮಗೆ ಒಂದು ರೋಡ್ ಮ್ಯಾಪ್ ಹಾಕಿಕೊಡ್ತಾರೆ. ಆ ತೀರ್ಥಗಳು ಎಲ್ಲಿ ಸಿಗತ್ತೋ ನಮಗೆ ಗೊತ್ತಿಲ್ಲ. ತೀರ್ಥಗಳ ಸ್ಮರಣೆ ಮಾಡೋದರಿಂದ ನಮಗೆ ಅಂಟಿಕೊಂಡಿರುವ ಏನೆಲ್ಲ ಪಾಪಗಳು, ಅಂಟಿಕೊಂಡಿರುವ ಅಂತಂದರೆ ನಾವೇ ಮಾಡಿದ ಪಾಪಗಳು, ಆ ಎಲ್ಲ ಪಾಪಗಳು ಪರಿಹಾರವಾಗಿ ನಮಗೆ ಉತ್ತಮವಾದ ಎಲ್ಲ ಅಭಿವೃದ್ಧಿಗಳನ್ನು ಮಾಡಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡೋಣ. ಮುಂದೆ ಪ್ರಯಾಗ ಹಾಗೂ ಇನ್ನು ಕಾಶಿ, ಗಯಾ, ಗಯಾದ್ ಬಂದಿದೆ, ಕಾಶಿ ಬಂದಿಲ್ಲ, ಕಾಶಿ ಪ್ರಯಾಗ ಅದೆಲ್ಲ ಸಾಕಷ್ಟು ಮಹಿಮೆಗಳನ್ನು ಹೇಳ್ತಾರೆ. ನಾಳೆ ಮತ್ತು ನಾಡ್ದು ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ ಎಂಬುದಾಗಿ ತಿಳಿಸ್ತಾ ಇವತ್ತಿನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇವಾನಂ ವಿಷ್ಣುರ್ಮೇ ಪರಮಸ್ಸರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣ.